ನಮಸ್ಕಾರ. ಇದು ಇಸ್ಪೀಟ್ನ ಪಟ್ಟು. ಎಲ್ಲ ಇಸ್ಪೀಟ್ ಎಲೆ ಬಹುತೇಕ ಎಲ್ಲರಿಗೂ ಈಗಿನ ಕಾಲದಲ್ಲಿ ಹೆಣ್ಣು ಹುಡುಗರಲ್ಲಿ ಗಂಡು ಹುಡುಗರಲ್ಲಿ ಎಲ್ಲರಿಗೂ ಇದರ ಎಲೆ ಯಾವುದು ಅಂತ ಹೇಳಿದಾರು ಒಂದು ಮಾಹಿತಿ ಎಲ್ಲರಿಗೂ ಸಾಮಾನ್ಯವಾಗಿ ಇದ್ದೇ ಇದೆ.
ಮೊಬೈಲಲ್ಲಾರು ಆಡ್ತಾ.
ಹಾಂ
ಮೊಬೈಲಲ್ಲಿ ಆಡದೇ ಇದ್ರೆ ಇದ್ರಾರು ಮನೇಲಿ ಕಲ್ತ್ಕೊಂಡ್ರೆ.
ಹಾಂ ಎಲೆ ಜಾತಿ ಗುರ್ತ ಇಸ್ಪೀಟ್ ಆಟಕ್ಕೆಲ್ಲ ಕೂತ್ಕೊಂಡಿದ್ದು ಈ ಎಲೆ ಗುರ್ತಾರು ಇಟ್ಕೊಂಡು ಇದ್ದು ಹೌದಲ್ದ? ಹಾಂ, ಇರಲಿ. ಒಂದ್ಸಲ ಸಿರ್ಸಿ ಮಾರಿ ಜಾತ್ರೆ ಆಗ್ತಾಯಿತ್ತು. ಜಾತ್ರೆ ನೋಡ್ಕೊಂಡು ಬರುವ ಅಂತೇಳಿ ಹಂಗೆ ಒಂದು ದಿವಸ ಸಿರ್ಸಿ ಹೋಗಿದ್ವಿ. ಸಂಜೆ ಕಡೆಗೆ ಬಸ್ ಹತ್ತವು ಹಕ್ಕತ್ತ ರಶ್ ತುಂಬ ಇತ್ತ. ಯಾವ ಬಸ್ ಹತ್ತಕ್ಕೆ ಹತ್ತೋಳಿ ಉಳಿಬಕ್ಕೆ ಬಸ್ ನೋಡ್ತಾ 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 ಇದ್ದಂತೆಯ ಅಲ್ಲಿ ಪಿಕ್ ಪಾಕೆಟ್ ಮಾಡೋ ಕಳ್ಳರು ಬಂಜೋ, ಪಿಕ್ ಪಾಕೆಟ್ ಮಾಡೋ ಕಳ್ಳರು ಬಂಜೋ ಅಂತ ಗೌಜ್ ಮಾಡಿಬಿಟ್ಟ. ಆ ಕಳ್ಳರು ಈ ಇದು ಗುಲಾಮಲ್ಲ ಎಂಥದ್ದು ಗುಲಾಮ, ಹಾಂ, ಅವು ಕಳ್ಳ ಗುಲಾಮ ಅಂತ ನಾವು ಹೆಸರಿಟ್ಕೊಂಬನ.
ಹ್ಞೂ.
ಹಾಂ, ಒಂದು ಕಳ್ಳ, ನಾಲ್ಕು ಜನ ಬಂಜವು ಕಳ್ಳರು, ಎರಡು ಮೂರು ನಾಲ್ಕು ಜನ, ನಾಲ್ಕು ಗುಲಾಮ, ನಾಲ್ಕು ಗುಲಾಮ ಕಳ್ಳ ಗುಲಾಮ ಅಂತ ನಾವು ಇಟ್ಕೊಂಬನ. ಹಾಂ, ಈ ಕಡೆ ಪೊಲೀಸ್ ವ್ಯಾನ್ ಇತ್ತು. ನಾಲ್ಕು ಜನ ಕಳ್ಳ ಗುಲಾಮ್ ನೋಡ್ಕೊಂಡು ಜನ ಇವು ಪಿಕ್ ಪಾಕೆಟ್ ಬಡ ಕಳ್ಳರು ಕಳ್ಳರು ಅಂತ ಗಲ್ಲಿ ಸ್ಟ್ಯಾಂಡ್ನಲ್ಲೆಲ್ಲ ಗೌಜಿ ಬಿತ್ತು. ಆಗ ಓಹೋ ನಮ್ಗೆ ಹಿಡಿದು ಬಿಡ್ತಾ ಅಂತಂದ ಓಡಲ್ ಹೊಂಟ. ಓಡಲ್ ಹಾಕಿದ ಕೂಡಲೇ ಪೊಲೀಸರು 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 ಬನ್ನಿ ಬನ್ನಿ ಅಂತೇಳಿ ಮೈಕದಲ್ಲಿ ಒದರದ. ಆಗ ಪೊಲೀಸ್ ವ್ಯಾನ್ ಬಂತು. ಈ ಓಡೋಪನ ಕಳ್ಳರಿಂದ ಇಲ್ಲಿ ಹೋಗ್ತಾ ಇದ್ದ, ಇಲ್ಲಿ ಹೋಗ್ತಾ ಇದ್ದ, ಇಲ್ಲಿ ಹೋಗ್ತಾ ಇದ್ದ ಅಂತೇಳಿ ಹಿಂಗೆ ತೋರಿಸ್ದ. ಅವು ಕಳ್ಳರು ಓಡೋಬೇಕಾದ್ರೆ ಮೂರು ಮೂರು ಜನ ಪೊಲೀಸರು ಹೋಗಿ ಈ ಕಳ್ಳ ಹಿಡ್ಕೊಪ್ಪ ಹೋದ.
ಮೂರು ಜನ.
ಎಲ್ಲ ರಸ್ತೆಯಲ್ಲಿ ಓಡಾರ. ಒಬ್ಬವ ಹುಬ್ಬಳ್ಳಿ ರಸ್ತೆಯಲ್ಲಿ ಕಳ್ಳರು ಓಡ್ ಹಾಕಿದ. ಅವನು ಹಿಡ್ಕೊಂಬ್ರು ಮತ್ತೆ ಮೂರು ಜನ ಪೊಲೀಸರು ಹೋದ. ಒಬ್ಬ ಕುಂಡ ರಸ್ತೆಯಲ್ಲಿ ಹೊಡೆದ. ಅವನು ಹಿಡ್ಕೊಬಪ್ಪಲ ಹೋಗಿ ಅಂತ ಮೂರು ಜನ ಪೊಲೀಸರು ಬೆನ್ನತ್ತು ಹೋದ. ಒಂದು ಕಳ್ಳ ಬನವಾಸಿ ರಸ್ತೆಯಲ್ಲಿ ಹೊಡೆದ. ಆ ಕಳ್ಳ ಹಿಡ್ಕೊಪ್ಲು ಮೂರು ಜನ ಪೊಲೀಸರು ಹೋದ. ಈ ಪೊಲೀಸರು ಅಡ್ಗಟ್ಟಿ ಏನೇನೋ ಮಾಡಿ ಆ ಕಳ್ಳ ಹಿಡ್ಕೊಂಡು ಬಂದೇ ಬಿಟ್ಟ. ಈ ಪೊಲೀಸರು ಈ ಕಳ್ಳನು ಅಡ್ಗಟ್ಟಿ ಹಿಡ್ಕೊಂಡು ಬಂದ.
ಈ ಪೊಲೀಸ್ ವ್ಯಾನ್ ಇಲ್ಲೇ ಇತ್ತು.
ಹಾಂ, ಈ ಕಳ್ಳನು ಅಡ್ಗಟ್ಟಿ ಹಿಡ್ಕೊಂಡು ಬಂದೇ ಬಂದ. ಈ ಎಲ್ಲ ರಸ್ತೆಯಲ್ಲಿ ಹೋದ ಅವ್ನು ಕಳ್ಳ ಹಿಡ್ಕೊಪ್ಲು ಹೋದವು ಇನ್ನೂ ಎಷ್ಟೊತ್ತಾರು ಬಂದ್ವೇ ಇಲ್ಲ. ಅಷ್ಟೊತ್ತಿಗೆ ಪಿ ಎಸ್ ಐ ಬಂದ. ಅಲ್ಲಿ ಈ ಮೂರು ಜನ ಕಳ್ಳ ಸಿಕ್ಕ ಮೇಲೆ ನಾಲ್ಕು ನಮ್ಗೆ ಯಾರು ಒಳ್ಳೆ ಬಾಯಿ ಬಿಡ್ತಲ್ಲ ಆಗ್ತಲ್ಲಿ ನೋಡೋಣ ಕಡೆಗೆ ಅಂಥೇಳಿ ಈ ಕಳ್ಳೆಲ್ಲಿದ್ದ ಕಳ್ಳೆಲ್ಲಿದ್ದ ಅಂಥೇಳಿ ಪೊಲೀಸರು ಪಿ ಎಸ್ ಐ ಬಂದು ಎಲ್ಲ ಗಾಡಿ ಮೇಲೆ ಲೈಟ್ ಬಿಟ್ಟು ತೋರಿಸ್ದ. ಏ ನಾವು ಹಿಡ್ಕೊ ಬಂದೇವ್ರಿ ಹಿಡ್ಕೊ ಬಂದೇವ್ರಿ ಅಂತೇಳಿ ಎಲ್ಲ ಗಾಡಿ ಮೇಲೆ ಹತ್ಕೊಂಡು ಹಿಂಗೆ ನೋಡ್ತಾ ಇದೆ. ಒಂದು ಎರಡು ಮೂರು ನಾಲ್ಕು ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಜನ.
ಹ್ಞೂ. ಹೌದು.
ಒಂದೊಂದು ಕಳ್ಳ ಹಿಡಿಯಲು ಮೂರು ಮೂರು ಜನರಂತೆಯ ಹನ್ನೆರಡು ಜನ ಪೊಲೀಸರು ಹೋಗಿದ್ದದ.
ಹನ್ನೆರಡು ಜನ ಆಯ್ತು.
ಹನ್ನೆರಡು ಜನ ಪೊಲೀಸರು ಇಲ್ಲೇ ಇದ್ದ, ಆ ಕಳ್ಳಿಲ್ಲ.
ಒಂದು ಕಳ್ಳನೂ ಇಲ್ಲ ಇದು ಗುಲಾಮ.
ಎಲ್ಲಿ ಹೋದ? ಎಲ್ಲಿದ್ರಿ? ಕಳ್ಳ ಎಲ್ಲಿ ಹಾಕಿದ್ದೀರಿ ಕಳ್ಳನ? ಏನು ನಾಟಕ ಮಾಡ್ತೀರಿ? ತೋರಿಸ್ರಿ ತೋರಿಸ್ರಿ. ಪಿ ಎಸ್ ಐ ಗರ್ಮ ಅದ. ಇಲ್ರಿ ಇಲ್ರಿ, ಇಲ್ಲಿ ಹಿಡ್ಕೊ ಬಂದೇವ್ರಿ, ಹಿಡ್ಕೊ ಬಂದೇವ್ರಿ ಅಂತಾರೆ. ಎಷ್ಟು ಕಾಣ್ತಿಲ್ಲ.
ಕಳ್ಳ ಗುಲಾಮ ಅದು ಬೇರೆ.
ಆವಾಗ ಅಲ್ಲಿ ಏನು ಮಾಡ್ತಾರೆ, ಎಲ್ಲ ಪೊಲೀಸಲ್ಲೂ ಅಷ್ಟು ಜನ ಇದೆ.
ಅಯ್ಯ,
ಹ್ಞೂ
ಒಂದೋದೇ ನಡುವಂತ.
ಎಲ್ಲ ಪೊಲೀಸ್ ತಗೊಂಡು ಓಡಾಡಿದ್ದ, ಇವು ಪೆಚ್ಚಾಗ್ಬಿಟ್ಟ.
ಅಯ್ಯೋ ದೇವ್ರೆ.
ಎಷ್ಟು ಹುಷಾರಿರ್ತಾರೆ ನೋಡಿ ಹ್ಯಾಂಗೆ ಕಳ್ಳರು. ಆಗ ನಿಮ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಬನ್ನಿ. ಹಾಂ.
ಹ್ಞೂ, ಹೌದು.